ಯಾಕ್ರಿ ನೀವ್ ಯಾಕೆ ಮಾಡ್ತಾ ಇದ್ದೀರಾ ಇದೆಲ್ಲ? ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel. ನಮ್ಮ SANGALI'S ENTERTAINMENT channel ಒಳಗೆ ಹೋಗೋಣ. ನಾವು ಏನೇನೆಲ್ಲ ಮಾಡಿದೀವಲ್ಲ, daily vlog, shorts, remake song ಎಲ್ಲ ನೋಡೋಣ. ಮತ್ತೆ ಇವತ್ತೇನು ವಿಶೇಷ ಗೊತ್ತಾ? ಹೊಸ ವರ್ಷ, ಹೊಸ ವರ್ಷ ಒಳಗೆ ನಾವು ಕಾಲಿಟ್ವಿ. ಮತ್ತೆ ಈಗ ಎಲ್ಲ ಹಳೇದನ್ನೆಲ್ಲ ಮರೆತು ಮತ್ತೆ ಹೊಸ ಏನೇನೇ ಜೀವನ ಒಳಗಿದೆಯಲ್ಲ ಅದೆಲ್ಲ ಎಂಜಾಯ್ ಮಾಡೋಣ. ಅದು ಆಗಿದ್ದನ್ನು ಮರೆತು ಬಿಟ್ಟ ಮತ್ತೀಗ ಖುಷಿಯಿಂದ ನಾವು ಜೀವನ ಎಲ್ಲರೂ ನಡ್ಸೋಣ. ಮತ್ತೆ ಇವತ್ತಿನ ವ್ಲಾಗ್ಗಳಿಗೆ ಏನೇನಾಗ್ತದೆ ನೋಡಕ್ ರೆಡಿ ಇದೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಶುಭೋದಯ.
ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನಿಂದ ಪ್ರಾರಂಭ ಆಗಿದೆ. ತಮಗೆಲ್ಲರಿಗೂ ಹೊಸ.
ಹೊಸ ವರ್ಷ ದಿನ ಹೊಸದೆಲ್ಲ ಸ್ಟಾರ್ಟ್ ಆಗದ ಇವತ್ತ. ಟೈಮ್ ಟೈಮಿಗೆಲ್ಲ ಕೆಲಸ, ಎಕ್ಸಸೈಸ್ ಮಾಡೋದದ. ಮತ್ತೀಗ ಬ್ರಷ್ ಮಾಡ್ಕೊಂಡ್ ಬರ್ತೀನಿ. ಹಿಡ್ದೋಗಿನ ಪಕ್ಷಿ ಬಂದು ನಿಮಗೆ ಶುಭೋದಯ ಹೇಳ್ತಾ ಇದ್ದಾರೆ, ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ ಇದ್ದಾರೆ. ಎಷ್ಟೊಂದು ಆವಾಜ್ ಮಾಡಿ ನಂಗೆ ಕರೆದು ಬಿಟ್ರು ನೋಡಿ ಹೊರಗಡೆ. ಮತ್ತೆ ಕೋಗಿಲೇನು ಬಂದದ, ಕುಹು ಕುಹು ಅಂತ ಕೋಗಿಲೇನು ಕೂಗ್ತಾ ಇದೆ. ಅವ್ರಿಗೇನಾದ್ರೂ ಸ್ವಲ್ಪ ಊಟ ಹಾಕೋಣ, ಭಾಳ ಕೂಗ್ತಾ ಇದಾವ. ಸ್ಕ್ವಿರಲ್ಗ ಆಮೇಲೆ ಎಲ್ಲ ಪಕ್ಷಿಗಳಿಗೆ ಊಟ ಇಡುವಂತ. ನಾನು ಮೊನ್ನೆ ಹಂಗೆ ಯೂಟ್ಯೂಬ್ ಸಮೂಹ ನೋಡ್ತಾ ಇದ್ಲ, ಅವಾಗ ನಂಗೆ ಹೇಳಿದ್ಲು ಅದಕ್ಕೆ ಶೇಂಗಾ ಹಾಕಮ್ಮಂತ. ಕಂಪೌಂಡ್ ಮೇಲೆ ನಾನು ಊಟ ಹಾಕ್ತೀನಿ. ಇದು ಸ್ಕ್ವಿರಲ್ಗೆ ಶೇಂಗಾ ಭಾಳ ಇಷ್ಟ. ಮತ್ತು ಇದು ನಾವು ತೊಗೊಂಬಂದಿದ್ವಲ್ಲ ಎಲ್ಲ ಖಾರಿ ಅದು ಇತ್ತು, ಅದ್ರದ್ದು ಮುಕ್ನಿ ಅದಕ್ಕೆ ಹಾಕಿದ್ದೀನಿ, ತಿನ್ನಲಿ ಅಂತ ಬರ್ತಾವ ನೋಡಿ ಈಗ ಪಕ್ಷಿಗಳು. ಈ ನೀರು ಕುಡಿದು ಎಕ್ಸಸೈಸ್ ಅದು ಸ್ಟಾರ್ಟ್ ಮಾಡೋದೈತಂದ ಇಷ್ಟು ಚಾಯ್ ಮಾಡ್ಕೋತೀನಿ, ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಬಿಸಿನೀರು ಕುಡಿತಾ ಇದ್ದೀನಿ. ಎಲ್ಲರೂ ಬೆಳಿಗ್ಗೆ ಬಿಸಿನೀರು ಕುಡೀರಿ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಖಾಲಿ ಚಾಯ್ ಮಾಡ್ಕೋತಾ ಇದ್ದೀನಿ. ಇವತ್ತಿಂದ ಸಕ್ರೆ ಬಂದ್.
ಹುಡುಗರೆಲ್ಲ ಬೈತಾ ಇದಾವ, ಭಾಳ ಅಂದ್ರೆ ಭಾಳ ಹೇಳಿದಾರೆ. ಹೊಸ ವರ್ಷ ಸ್ಟಾರ್ಟ್ ಆಗೈತಿ, ಸಕ್ರೆ ಅಂತೂ ಬಿಟ್ಟೆ ಬಿಡೋದಮ್ಮ ಅಂತ ಹೇಳಿ ನಂಗೆ ವಾರ್ನಿಂಗ್ ಮಾಡಿದಾರೆ. ಅದಕ್ಕೆ ಇವತ್ತಿಂದ ಚಾ ಸಕ್ರೆ ಇಲ್ಲ, ಚಾ ಸಕ್ರೆ ಇಲ್ಲ ಎಲ್ಲ ಮಾಡು ನಂಗೆ ಪಟ್ ಪಟ. ಸಕ್ರೆ ಇಲ್ಲ ಚಾ ಕುಡಿಯೋದ ಸಂಗೀತ ನೀನ್ ಇವತ್ತ ಏನೋ ಹೊಸಾದ್ ಮಾತಾಡಿ ಹೋದ್ರು. ಇವತ್ತೇನು ಹೇಳಿದಾಳ ಗೊತ್ತಾ, ನಾನಂದೆ ಎಕ್ಸಸೈಸ್ ಮಾಡಬೇಕು, ಯಾವ ಬಟ್ಟೆ ಹಾಕೋಲಿ ಅಂತ. ಅವಾಗ ಹೇಳ್ತಾ ಇದ್ದಾಳೆ ಭಾಳ ಜನ ಅಲ್ಲಿ ಅವ್ರ ಹಾಸಿಗೆ ಬಾಜುಕ್ ಎಕ್ಸಸೈಸ್ ಬಟ್ಟೆ ಆಮೇಲೆ ಅವ್ರ ಶೂಸ್ ಇಟ್ಕೊಂಡು ಮಲ್ಕೋತಾರಂತ. ಈಗ ನಂದು ಅದ ಕೆಲಸ ಆಗೋದೇನೋ. ಎಕ್ಸಸೈಸ್ ಬಟ್ಟೆ ರೆಡಿ, ಎಕ್ಸಸೈಸ್ ಮಾಡೋದೈತ್ ನನಗೀಗ, ಹೋಗೋಣ ನಡೀರಿ. ಹೊಸ ವರ್ಷದ ದಿನಗಳು ನನ್ನ ಸ್ಟಾರ್ಟ್ ಆದವು ಇವತ್ತಿಂದ. ಎಕ್ಸಸೈಸ್ ಬಟ್ಟೆ ರೆಡಿ ಆಗಿದೆ, ಎಕ್ಸಸೈಸ್ ಬಟ್ಟೆ ಹಾಕೊಂಡು ನಾನು ರೆಡಿ ಆಗಿದ್ದೀನಿ. ಹೊಸ ವರ್ಷದ ದಿನ ನನ್ನ ಜೀವನ ಸ್ಟಾರ್ಟ್ ಆಗೈತಿ. ಹೊಸ ಹೊಸದೆಲ್ಲ ಎಲ್ಲನೂ ಹೊಸದಾಗ್ತಾ ಇದೆ ಅಂದಮೇಲೆ ಯಾಕೆ ಸಂಗೀತನೂ ಹೊಸವಾಗಿ ಆಗಬಾರ್ದು? ಪ್ರತಿಯೊಂದೆಲ್ಲ ಯಾಕೆ ಎಲ್ಲ ಹೊಸದು ಮಾಡಬಾರ್ದು? ಗಡಿಬಿಡಿ ಸಂಗೀತ ನಡೀರಿ, ಎಕ್ಸಸೈಸ್ ಹೋಗೋಣ. ಬಟ್ಟೆ ಹಾಕಿ ಬರೋ ಮಟ ಇಲ್ಲಿ ನೋಡಿ ಕೆಲಸ. ಪ್ರತಿ ವರ್ಷನೂ ವರ್ಷಕ್ಕೊಮ್ಮೆನೂ ನಂದು ಇದ ಕತಿ ಅದ ಅನ್ಸ್ತದ. ಎಷ್ಟು ಗ್ಯಾಸ್ ಸಣ್ಣ ಮಾಡಿದ್ರು ಸಹಿತ ಹಿಂಗೆ ಮಾಡಿ ಬರ್ತಾನೆ. ಇದು ಪಟ್ನ ಪ್ಲೇಟ್ ಒಳಗೆ ಹಾಕೊಂಡು ಕುಡ್ದ ಹೋಗ್ತೀನಿ ಈಗ. ಇವರೆಲ್ಲ ನೋಡೋಕಿಂತ ಮೊದಲು.
चाय पी लो.
ಒಂದ್ ಎಂಟು ವರ್ಷ ಆದ್ಮೇಲೆ ಎಕ್ಸರ್ಸೈಸ್ ಮಾಡಿ ಹೆಂಗ ಅನ್ಸತೈತಿ?
ಭಾಳ ಅಂದ್ರೆ ಭಾಳ ಮಜಾ ಬಂದೈತಿ.
ಬಿಡು, ನಾಟಕ ಅಂತಾದೇನು ಮಾಡ್ಯಾರ?
ಎಕ್ಸಸೈಸ್.
ಅಷ್ಟೇನು ಮಾಡಿಲ್ಲ.
Happy new year.
Happy New Year.
ಆಯ್ತು, ಪಟಾಕ್ಷಿ ಭಾಳ ಬಾರ್ಸಿದ್ರಲ್ಲ,
ಹೌದು, ಹೋಗಿ ನೋಡಿದ್ದೆ ಅಲ್ಲಿ.
ಅದೇ ಒಂದು ಎಕ್ಸಸೈಸು ಆಯ್ತು.
ಚಲೋ.
ಹಾಂ, ಚಲೋ ಅನ್ಸತೈತಿ. ಬಾಡಿ ಅದು ಇನ್ನೂ ಬೆಂಡ್ ಆಗುವತ್ತ, ಸ್ವಲ್ಪ ಬೆಂಡ್ ಮಾಡ್ಕೋಬೇಕು.
ನಂದು ಬೆಳಗ್ಗೆ ಮೇಲೆ ಆಯ್ತು.
ನಿಂದು ಎಕ್ಸಸೈಸ್ ಆತ, ಒಂದು ಎಕ್ಸಸೈಸ್ ಆತಂತ ಏಳರಿಂದ ಏಳುವರೆ ಮಟ.
ನಂಬಾಕ.
ಖರೇನೆ ಎಕ್ಸಸೈಸ್ ಮಾಡಿ ಕೂತ್ಕೊಂಡು ನಾನು.
ಅದು.
ಚಿನ್ನು, ನಮ್ದು ಎಕ್ಸಸೈಸ್ ಆಯಿತು.
ಆಯ್ತು.
ನಿಮ್ದಾಯ್ತಾ?
ಓಕೆ.
ಗುಡ್. ನಂದಿನಿ ಹಾಲಿನ ಪಾಕೆಟು ಬಂತು ಮನೆಗೆ. ಎಲ್ಲ ಮೊದಲಿಂದ ನಂದಿನಿ ಇದೆಯಲ್ಲ ಭಾಳ. ಚಿನ್ನು, ಏನೆಲ್ಲ ತಂದ್ರಿ ಇದೆಲ್ಲ? ಕರ್ಟನ್ ಎಲ್ಲ ತೊಳೆದಾಗೈತೆಲ್ಲ, ಒಣಗಿದಾವ.
ಹ್ಞೂ, ಸ್ವಲ್ಪ ಸ್ವಲ್ಪ ಆಗ್ತಾ ಇದೆ.
ಟೈಮ್ ಎಂಟು ಹತ್ತಾಗೈತಿ ಈಗ. ಎಕ್ಸಸೈಸು ಆಯಿತು. ಈಗ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋಣ ಅಂತ. ಎಕ್ಸಸೈಸ್ ಮಾಡಿದ್ಮೇಲೆ ಖುಷಿನ ಬೇರೆ ಇರ್ತದ. ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದೆಯಲ್ಲ, ನನ್ನ ಸಲುವಾಗಿ ಭಾಳ ಲಕ್ಕಿ ಅದ. ನಾನು ಭಾಳ ಚೇಂಜ್ ಮಾಡ್ಕೊಳಕಿದ್ದೀನಿ. ಎಲ್ಲ ಲೈಫ್ ಸ್ಟೈಲ್, ನನ್ನ ಲುಕ್ ಎಲ್ಲಾನು ಚೇಂಜ್ ಆಗ್ತದೆ ಈ ವರ್ಷ ಒಳಗೆ. ನಾನು ಡಿಸೈಡ್ ಮಾಡಿದ್ದೀನಿ ಎಲ್ಲ ಚೇಂಜ್ ಮಾಡೋಣ ಅಂತ. ಸ್ನಾನ ಆಯಿತು, ರೆಡಿನೂ ಆದೆ. ಅಡ್ಗೆ ಮನೆ ಸ್ಟಾರ್ಟ್ ಕೆಲಸ. ಅಪ್ಪಣ್ಣ, thank you, thank you.
ಎದಕ್ಕೆ?
ಹೇಳ್ದೆಲ್ಲ, ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ನೀನು ಎಲ್ಲ ವಿಡಿಯೋನ ಬಂದ್ ಮಾಡಿಸ್ತೇನೆ ಅಂತ ಹೇಳಿ, ನನ್ನ ಕಡೆನೂ ಸ್ಟುಡಿಯೋ ಐತೆ ಅಂತ ಹೇಳಿ, ನಂಗೆ ಅದಕ್ಕೆ ವಿಡಿಯೋ ಎಕ್ಸಸೈಸ್ ಮಾಡಬೇಕು ಅಂತ ಹೇಳಿ ನಂಗೆ ಬೆಳಿಗ್ಗೆ ಎದ್ದೆ ಎಕ್ಸಸೈಸ್ ಮಾಡಿದೆ. ಸದಾ ಏನಿವತ್ತು ಜೋರಾಗಿ ಬಂದು ನ್ಯೂ ಇಯರ್. ಎಲ್ಲ ಫ್ರೆಂಡ್ಸಿಗೆ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯ. ಎಲ್ಲ ಒಳ್ಳೇದಾಗಲಿ, ಚೆನ್ನಾಗಾಗಲಿ ಈ ವರ್ಷ ಅಂತ ಹೇಳ. ಶಾಂಭವಿನ ಸ್ನಾನ ಮಾಡಿ ರೆಡಿ. ಯಾಕ್ರಿ ನೀವ್ ಯಾಕೆ ಮಾಡ್ತಾ ಇದ್ದೀರಾ ಇದೆಲ್ಲ? ರೀ, ಹಂಗಲ್ಲ, ಹಿಂಗ್ಯಾಕ್ ಮಾಡ್ತೀರಾ ರೀ? ಯಾಕೆ ಹಬ್ಬದ ದಿನ, ಇವತ್ತು ಹೊಸ ವರ್ಷದ ದಿನ ಬಯಸ್ಕೊತಾ ಇದ್ದೀರಾ ಚಿನ್ನು ನನ್ನ ಕಡೆ? ಸ್ವಲ್ಪ ಆದ್ರೂ ಹೆಲ್ತ್ ಕಡೆ ಕಾಳಜಿ ಐತಿ ನಿಮ್ಗೆ. ಆಟ ಆಡೋದು ಸಾಮಾನು ಅದಾವು, ಸಿಮೆಂಟ್ ಅದು ನೀವ ಮಾಡ್ಬೇಕಂತ ಏನು ನಿಮ್ಗೆ ಕೇಳ್ತಾ ಇದಾರ? ಯಾರು ಬಂದು ಇದು ಮಾಡ ಮಾಡಬೇಕಂತ?
What?
ಅಷ್ಟು ಕೆಲಸ ಮಾಡೇ ಬಂದರು ವಾಪಸ್. ಈಗ ಹಾಲು ಕೊಡು ಅಪ್ಪಾಜಿ, ಹಾಲು ಕುಡಿಯೋದು ಈಗ ಎಷ್ಟು? ಹತ್ತು ಗಂಟೆಗೆ ಹಾಲು ಕುಡಿಯೋರು.
ತ್ರೋ ಎಲ್ಲ ಸಿಮೆಂಟ್ ಅದು ಬೀಳತ್ ನೋಡ್.
ಇಲ್ಲ, ಈಗ ಬರ್ತಾರಲ್ಲ, ಇಲ್ಲಿ ಇಟ್ಕೊಂಡು ಅಂದ್ರಲ್ಲ. ನಾನು ತಿಂಡಿ ತಿಂಡಿ ನಡೆದೈತೆ. ನಿನ್ನಿದ ಹೇಳಿದ್ನಲ್ಲ ನಾನು ನಿಮ್ಗೆ, ನಿನ್ನೆ ಒಂದ್ ಸ್ವಲ್ಪ ಬಿರಿಯಾನಿ ತರಿಸಿದ್ದು. ಯಾಕೆ ಹಿಂಗ್ಯಾಕ? ಆಮೇಲೆ ಬಿರಿಯಾನಿ ಒಳಗಿಂದ ಸ್ವಲ್ಪ ಉಳಿದಿತ್ತು.
ಫ್ರೈಡ್ ರೈಸ್ ಲ ಇದು.
ಎಲ್ಲಾನು ಮಿಕ್ಸ್.
ರಾಡಿ ಕಲ್ಲಿಸ್.
ಹೆಂಗ ಅನಿಸ್ತಾ ಇದೆ ನನ್ನ ಇವತ್ತು? ಹ್ಮ್.
ಮ್ಯೂಸಿಕ್ ಬಟ್ಟೆ ಹಾಕೊಂಡಿಲ್ಲ ಇವತ್ತ.
ಹೌದು.
ನಿನ್ನ ನಾವು ಆಡಾತಿದ್ದು ಮೊನ್ನೆ, ಇವತ್ತು ಹಾಕೊಂಡ್.
ಹ್ಮ್, ಎಲ್ಲ ಡಿಸೈನ್ ಐತಿ ಇದ್ರ ಮೇಲೆ.
ನಾ ಫ್ಯಾನ್ಸಿ ಬಟನ್ ಅದು ಏನೇನು.
ಸುನೀತಾ ಅಂದ್ರೆ ನಮ್ಮ ಟೇಲರ್ ಅವರ.
Family tailor.
Family tailor. Chinnu, two thousand twenty five ದಿನ ಫಸ್ಟ್ ಆಫೀಸ್ಗೆ ಹೋಗ್ತಾ ಇದ್ದೀರಾ. ಹಾಂ, ಆರಾಮಾಗಿ ಖುಷಿಯಿಂದ ಸ್ಟಾರ್ಟ್ ಮಾಡಿ ಕೆಲಸ. All the best.
Okay, thank you.
ಸೇಮ್ ನಿಮ್ಮ ಡ್ರೆಸ್ ಮ್ಯಾಚಿಂಗ್ ಆಗೈತಲ್ಲ.
ಹಾಂ, ನಮ್ಮ ಗಿಡದಾಗಿಂದ ಹೋಗಿದೆ, ನಮ್ಮ ಗಾರ್ಡನ್ದಾಗಿಂದ.
ರೀ, ನನ್ನ ಆಸೆ ಈಡೇರಿಸ್ಬಿಟ್ರಿ.
ಸೊ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಈ ಹೂವಿನ ಮೂಲಕ. ಹ್ಞೂ, ಓಕೆ.
ನನಗೆ ಇಷ್ಟ ಆಗೋ ಹೂವು ಇದೆ, ನನ್ನ ಸಲುವಾಗಿ ಗಾರ್ಡನ್ ಮಾಡಿದ್ದಾರೆ. Thank you ಚಿನ್ನು, ನಿಮ್ಮ ಡ್ರೆಸ್ಸಿಗೂ ಮ್ಯಾಚಿಂಗ್ ಆಗೈತಿ.
ಓಕೆ.
ಹೊಸ ವರ್ಷಕ್ಕೆ ಹೊಸ ದಿನ ಬಾಬು ಬಂದಿದ್ದಾನ. ಹಿಂಗೆ ಕೆಲಸ ಮಾಡ್ಕೊತ ಹೋಗ್ಲಿ, ಎಲ್ಲ ಒಳ್ಳೇದಾಗ್ಲಿ ಅವಂಗ. ಪಾರ್ಟಿನೂ ಜೋರು ಮಾಡ್ಯಾನಂತ. ಓಕೆ ಬಾ, ಮೊಬೈಲ್ ತಗೊಂಡ್ರಾ? ಸುಜಾತ ಮೇಡಮ್ ಚಲೋ ಮಾಡಿದಾರೆ. ಹಾಲು ಒಂದ್ ಲೀಟ್ರ್ ತೊಗೊಂಬಂದಾರ. ಬಾಬುಗ ಒಂದ್ ಸ್ವಲ್ಪ ಚಾಯ್ ಮಾಡ್ಕೊಡೋಣ. ನಮ್ಮ ಪೇಂಟರ್ ಬರತ್ತಾರು. ಎಲ್ಲ ಸ್ವಲ್ಪ ಎಲ್ಲ ಗೋಡೆಗಳು ತೊಳೆಯವ್ರಿಗೆ ಹೊರಗಿಂದ ಅವ್ರಿಗೂ ಮಾಡಕ್ ಬೇಕು ನನಗೆ. ಸುಜಾತ ಮೇಡಮ್ ಸ್ವಲ್ಪ ಮಾಡ್ತಾ ಇನ್ನೊಂದ್ರ ಒಂದು ಚಾ ಮಾಡ್ಕೊಡ್ತೇನೆ. ಇನ್ನು ಅವ್ರದ್ದು ಭಾಳ ಕೆಲಸ ಐತಿ. ಎಲ್ಲ ಆಯ್ತು ನೋಡಿ, ಎಷ್ಟು ಬೇಗ. ಬೀಲ್ ಅಭ್ಯಾಸ ಕುಂತಾಳ. ಇವತ್ತೆಲ್ಲ ಹೊಸ ಹೊಸ ಬಟ್ಟೆ ಹಾಕೊಂಡ್ ಬಂದಿದ್ದೀರಿ. ಹಾ, ಹೊಸ ವರ್ಷ ಸಲುವಾಗಿ. ಯಾಕಿಷ್ಟು ಲೇಟು?
ಇವತ್ತು ಕ್ಲೀನಿಂಗ್ ಮಾಡೋರಿಲ್ಲ, ಕ್ಲೀನಿಂಗ್ ಮಾಡೋರು ಬಿಲ್ಡಿಂಗ್ ಇವತ್ತು.
ಅಲ್ಲ, ಸ್ವಲ್ಪ ಆರಾಮ ಅನ್ಸುವತ್ತ ಅವ ಇವ್ ನಾಯಕ ಮಲ್ಕೊಂಡಾನಲ್ಲಿ ಗಾರ್ಡನ್ದಾಗ. ಹ್ಞೂ, ಮೂರು ಗಂಟೆ ಆಯಿತು. ಅಪ್ಪು ಒಂದು ಕ್ಲಾಸ್ ಐತಂತ, ಅದಕ್ಕೆ ಮತ್ತೆ ಅಲ್ಲೇ ಊಟ ಮಾಡಿದಂತ. ಚಿನ್ನನು ಊಟ ಮಾಡಿದ್ರು, ನಂದು ಊಟ ಆಯಿತು. ಮತ್ತೆ ಸ್ವಲ್ಪ ನೀರು ಹಾಕೋರಂತ ಹೋಗಿದ್ದಾರೆ ಇವ್ರ. ಹೊಸ ವರ್ಷ ಎಲ್ಲರೂ ಹೆಂಗೆ ಹೆಂಗೆ ಆಚರಣೆ ಮಾಡ್ತಾ ಇದ್ದೀರಾ, ಏನೇನು ಮಾಡ್ತಾ ಇದ್ದೀರಾ, ನಿಮ್ಮ ಮನೆ ಒಳಗೆ ಏನೇನು ಏನೇನು ಸ್ವೀಟ್ ಮಾಡಿದ್ದೀರಾ, ನನಗೆ ಕಮೆಂಟ್ ಮಾಡಿರಿ ಮತ್ತೆ ಹೇಳ್ರಿ. ಹಾಂ, ವೈಟ್ ಚಲೋ ಅನ್ಸದೈತ್ಲ, ಆ ಬ್ಲೂಗೆ ಅದ ಕಾಂಬಿನೇಷನ್ ಮಸ್ತ್ ಆತಿ. ಈಗ ಈಗ ಅದು ರೆಡ್ ಅಂತ ಭಾಳ ಇದು ಅನಿಸ್ವತ್ತ. ಈಗ ನಮ್ಮ ಕಲರ್ ಮೊದಲು ಬೇರೆ ಇತ್ತು, ಮತ್ತು ಈ ಕಲರ್ ಚೇಂಜ್ ಮಾಡಿದ್ದೀವಿ. ಅದಕ್ಕೆ ಫ್ಯಾನ್ನು ಹಚ್ಚಿಟ್ಟಾರೆ ಇಲ್ಲಿ ಒಣಗ್ಲಿಕ್ಕೆ. ಮತ್ತು ಆರೂವರೆ ಆಯಿತು, ಅವ್ರದ್ದು ಕೆಲಸ ಮುಗಿಯಾಕ ಬಂದದ. ನಿನ್ನೆ ನ್ಯೂ ಇಯರ್ ಎಲ್ಲ ಮಾಡ್ಕೊಂಬಂದಾರ, ನಿದ್ದೆನೂ ಆಗಿಲ್ಲ ಏನಿಲ್ಲ, ಆದರೂ ಕೆಲ್ಸಕ್ಕೆ ಬಂದಾರು. ಹೊಟ್ಟೆ ಪಾಡಲ್ಲ, ಹೊಟ್ಟೆ ಪಾಡ ಜೀವನ, ಹೊಟ್ಟೆ ಸಲುವಾಗಿ ಮಾಡಬೇಕು. ನನ್ನ ಚಿನ್ನೂ ಹೋಗ್ಕೋತಾರ ಆಫೀಸ್ದಾಗ. ಸ್ಪೆಷಲ್ ತರಿಸಿದ್ದೀನಿ, ಒಂದು ಸ್ವಲ್ಪ ಪ್ಲೇಟ್ ಒಳಗೆ ಹಾಕಿ ಕೊಡ್ತೀನಿ, ತೋರಿಸ್ತೀನಿ ನಿಮಗೂ. ಎಷ್ಟು ನೀಟಾಗಿ ಕೊಟ್ಟಿದ್ದಾರೆ ನೋಡಿ. ಸ್ಪೂನ್ ಎಷ್ಟು ಮಸ್ತ್ ಅದಾವ ನೋಡಿ. ಇಲ್ಲಿ ನೋಡಿ, ಸ್ಪೂನ್ ಅಂತ ಹೆಂಗೆ ತೋರಿಸಿದಾರೆ. ಎಷ್ಟು ಪ ಮನೆಗೆ ಬಂದು ತಂದು ಕೊಡುವಷ್ಟು ಇದನ್ನಾಗ್ಬಿಟ್ಟಿದ್ದಾರೆ ಅಂತಂದ್ರೆ ಎಷ್ಟು ಇದಾಗೈತೆ ನಮ್ದೆಲ್ಲ. ಇಲ್ಲಿ ನೋಡಿ, ಸ್ಪೂನ್ ಇದೆಲ್ಲ ಬರ್ದಿದ್ದಾರೆ. ಇದು ಶಂಭು ಸ್ಪೂನ್ ಹೆಂಗೆ ಕೊಟ್ಟಾರ ನೋಡಿ ಇಲ್ಲಿ. ಮತ್ತು ಇದೆಲ್ಲ ನಾವು ಸ್ವಲ್ಪ ಕೇಕ್ ಎಲ್ಲ ತರಿಸಿದ್ದೀವಿ ಹ್ಯಾಪಿ ನ್ಯೂ ಇಯರ್ ಸಲುವಾಗಿ. ಏನು ಮೇಡಮ್ಮ ನ್ಯೂ ಇಯರ್ ಮಾಡಿದ್ರೇನ ಅಂತಂದರು. ನಾವಂತೂ ಏನು ಮಾಡಲ್ಲ, ಮತ್ತು ನಮ್ಮ ಕೆಲಸಗಳು ನಡೆದಾವ, ಅದ್ರ ಸಲುವಾಗಿ ಎಕ್ಸಾಮ್ ಹುಡುಗರು ಎಕ್ಸಾಮ್ ಸಲುವಾಗಿ ಅವರಿಗೆ ಒಂದು ಸ್ವಲ್ಪ ತಿನ್ನಕ್ಕೆ ಕೊಡೋಣಂತ ಈಗ ಇದು ಕೇಕ್ ತರಿಸಿದ್ದೀವಿ. ಸಣ್ಣ ಸಣ್ಣ ಪೀಸ್ ಅದಾವ, ನಾನು ಒಂಚೂರು ಟೇಸ್ಟ್ ಮಾಡ್ತೀನಿ. ಇದ್ರ ಸಮೋಸ ಅದ. ಎಲ್ಲರಿಗೂ ನಾವು ಸ್ವಲ್ಪ ಪಾರ್ಟಿ ಕೊಡೋಣ ಅಂತ. ಪಾರ್ಟಿ ಅಂದ್ರೆ ಪಾರ್ಟಿ ಅಲ್ಪ ಇದು, ಏನು ನಿಮಗೆ ಗೊತ್ತದ, ಸುಮ್ಮನೆ ಸಿಂಪಲ್ ಆಗಿ ಒಂದು ಸಮೋಸ, ಒಂದು ಸ್ಮಾಲ್ ಕೇಕ್ ನಮ್ಮ ಕೈಯಿಂದ ಎಷ್ಟಾಗ್ತದ ಅವರಿಗೆ ಕೊಡೋಣ ಅಂತ ತರಿಸಿದೀವಿ. ನನ್ನ ಖುಷಿ ಇಲ್ಲಿದೆ ನೋಡಿ, ಎಷ್ಟು ಖುಷಿ ಆಗ್ತದೆ ನನಗೆ ಈ ಥರ ಎಲ್ಲ ತರಿಸಿ ಮಾಡಿ ಕೊಡಾಕ. ಅಪ್ಪುನ ಅಪ್ಪು ಹೇಳಿದ್ದೆ, ಅಪ್ಪು ತರಿಸಿದ, ಅವರು ತಿಂತಾರೆ ಎಲ್ಲರೂ. ಆ ನನ್ನ ಖುಷಿ ಇದ್ರೊಳಗೆ ನಾನು ಕಾಣ್ತೀನಿ. ಮತ್ತು ನಾನು ಸ್ವಲ್ಪ ಟೇಸ್ಟ್ ಮಾಡಕ್ಕೇನಿ, ಅವ್ರ ಜೊತೆ ನನಗೂ ಸಿಗ್ತದಲ್ಲ ಸ್ವಲ್ಪ. ಹಿಂಗೆ ಈಗ ಕೇಕ್ ತಿಂದಾತ, ಮಾತಾಡಕ್ಕೆ ಬರವಾತ, ಎಷ್ಟು ನಾಟಕವ ಅಂತೇನ. ಹೌದಾ, ಅಷ್ಟು ಎಕ್ದಮ್ ಹಿಂಗೆ ಇದನ್ನೈತೆ, ಟೇಸ್ಟಿ ಐತೆ, ಫುಲ್ ಚಾಕ್ಲೇಟ. ಈಗ ಅದ ಇದು ಕಾಣಿಸತೈತೆ, ಅದು ನೋಡಕ್ಕೂ ಭಾರಿ ಕಾಣಿಸತೈತಿ. ಮತ್ತು ಈಗ ನೀವು ಹಾಕೊಂಡಿರಲ್ಲ ಶರ್ಟ್ ಹಂಗೈತೆ ಅದು, ವೈಟ್ ಮತ್ತು ರೇ ಪಿಂಕ್. ಹಾಂ, ಅದು ಭಾಳ ಲೈಟ್ ಆಗಿತ್ತು ಅದು. ಇದು ಕಾಂಬಿನೇಷನ್ ಆಯ್ತು, ಇದು ವೈಟ್ ಇದಕ್ಕೆ ಬಾಗಿಲಾಗ ಇದು ಕರೆಕ್ಟ್ ಆತ. ಗಂಟೆ ಆಗ್ಲಿಕ್ಕೆ ಬಂದದ. ಬೆಳಿಗ್ಗೆಯಿಂದ ನಾ ಏನೇನು ಮಾಡಿದೆ ಅಲ್ಲ ಅದ ಈ ವಿಡಿಯೋ ಒಳಗದ. ನಿಮ್ಗೆ ಇಷ್ಟ ಆಗ್ತದ ಅನ್ಕೊಂಡಿದ್ದೀನಿ ನಾನು. ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡಿ. ಮತ್ತೇನು ಹೇಳಿದ್ದೀನಿ, ಪ್ರೀತಿಯಿಂದಿರಿ, ಖುಷಿಯಿಂದಿರಿ, ನಗ್ನಗ್ತಾ ಇರಿ. ಈ ಕ್ಷಣ ನಮ್ದದ, ಎಂಜಾಯ್ ಮಾಡಿರಿ.